ಪ್ರೀತಿಯ ಸ್ನೇಹಿತರೆ, ಈಗ ನಾವು ನಿಂತಿರುವ ಜಾಗ ಸಂತ ಪಿಬ್ಲಿಯೋಸ್ ಚರ್ಚ್. ಈ ಚರ್ಚು ಈ ಎರಡು ಗಂಟಾಗೋಪುರ ಇದೆ, ಅಲ್ಲಿಂದ ಗಂಟೆ ಶಬ್ದ ಕೂಡ ಕೇಳಿಸ್ತಾ ಇದೆ. ಇದು ಫ್ಲೋರಿಯಾನ್ ಎಂಬ ಪ್ರದೇಶದಲ್ಲಿದೆ. ಮಾಲ್ಟಾದ ವಿಕ್ ವಲೆಟ್ಟಾ ರಾಜಧಾನಿಯಲ್ಲಿ ಫ್ಲೋರಿಯಾನನ ಸಣ್ಣ ಪ್ರದೇಶದಲ್ಲಿ ಈ ಚರ್ಚ್ ಇದೆ. ಇವರು ಸಂತ ಪಬ್ಲಿಯಸ್ರವರು ಪ್ರಪ್ರಥಮ ಮಾಲ್ಟಾದ ಸಂತರು ಹಾಗೂ ಮಾಲ್ಟಾದ ಪ್ರಥಮ ಬಿಷಪ್ ಕೂಡ ಆಗಿದ್ದಾರೆ. ಸೊ ಇಲ್ಲಿ ಯಾವುದೋ ಒಂದು ಈವೆಂಟ್ ನಡೆಯುತ್ತೆ ಅಂತ ಅಂದ್ಕೊಂಡಿದ್ದೀನಿ, ಅದಕ್ಕೋಸ್ಕರ ಎಲ್ಲ ವನ್ನು ಕಟ್ತಾ ಇದ್ದಾರೆ. ಇದು ಚರ್ಚ್ನ ಸುತ್ತಮುತ್ತಲಿನ ವಾತಾವರಣ. ನಿಮಗೆ ಪೊಬ್ಲಿಯಸ್ರವರ ಕತೆ ಅಪೊಸ್ತಲರ ಕೃತ್ಯಗಳಲ್ಲಿ ಹೇಳಿರುವಂತೆ, ಸಂತ ಪೌಲರು ಹಡಗು ದುರಂತ ಆದಾಗ ಅವರನ್ನು ಸ್ವಾಗತಿಸಿದ್ದು ಸಂತ ಪುಬ್ಲಿಯಸ್. ಆಗ ರೋಮನ್ ಚಕ್ರವರ್ತಿಯ ಇಲ್ಲಿನ ಮಾಲ್ಟಾದ ಗವರ್ನರ್ ಆಗಿದ್ದರು ಅವರು. ಅವರು ಬಂದರು, ಆಮೇಲೆ ಅವರ ತಂದೆಯವ್ರನ್ನ ಸಂತ ಪೌಲರು ಗುಣಪಡಿಸಿದ್ರು. ಸಂತ ಪೌಲರು ಅಂತ ಅತ್ಯಂತ ದೊಡ್ಡ ಹಡಗು ದುರಂತ ಅಂತ ಅನ್ಕೊಬೋದು. ಹಡಗು ಏನೂ ಉಳಿದಿಲ್ಲ, ಪೀಸ್ ಪೀಸ್ ಆಗೋಗಿದೆ. ಆದರೆ ಹಡಗಿನಲ್ಲಿದ್ದ ಪ್ರತಿ ಜನರು ಕೂಡ ಸೇಫ್ ಆಗಿರ್ತಾರೆ. ಅದನ್ನು ಸಂತ ಪೌಲರೇ ಹೇಳಿದರು. ನೋಡಿ, ನನ್ನನ್ನು ಕರ್ಕೊಂಡು ಹೋಗಬೇಡಿ, ಈಗ ಪ್ರಯಾಣ ಬೆಳೆಸಿದರೆ ಹಡಗು ದುರಂತ ಆಗೋದು ಗ್ಯಾರಂಟಿ, ಆದರೆ ಹಡಗು ನುಚ್ಚುನೂರಾಗತ್ತೆ, ಆದರೆ ಜನರೆಲ್ಲ ಬದುಕ್ತಾರೆ ಅಂತ ಸಂತ ಪೌಲರು ಹೇಳಿದರು. ನನಗೂ ಒಂದ್ಸರಿ ಯೋಚನೆ ಬರ್ತಾ ಇದೆ, ಕಾರು ನುಚ್ಚುನೂರಾಗಿ ಎಲ್ಲ ಹೋಯ್ತು, ಜಖಮ್ಮು, ಟೋಟಲ್ ಲಾಸ್ ಅಂತ ಹೇಳ್ಬಿಟ್ಟು ಇನ್ಶೂರೆನ್ಸ್ ಅವ್ರು ಹೇಳ್ಬಿಟ್ರು. ಅಣ್ಣ ಉಳಿದಿದ್ರೆ ಎಷ್ಟು ಚೆನ್ನಾಗಿರ್ತಿತ್ತಲ್ಲ ಅಂತ ಹೇಳಿ ಒಂದ್ಸರಿ ಸಂತ ಪೌಲರ ಹತ್ರ ಕೇಳ್ಕೊತಾ ಇದ್ದೀನಿ. ಗಂಟೆಯ ನಿನಾದ. ಆದರೆ ನೋಡಿ, ಪೂಬ್ಲಿಯಸ್ರವರು ಸಂತ ಪೌಲರು ಕೈದಿಯಾಗಿ ಬಂದಿರ್ತಾರೆ. ಕೈದಿ. ಆ ಒಂದು ಹಡಗು ದುರಂತವನ್ನು ಅವರು ಜೀವಂತವಾಗಿ ಉಳಿದ್ರು. ಎಲ್ಲ ಕೈದಿಗಳು, ಆ ಹಡಗಿನಲ್ಲಿದ್ದ ಎಲ್ಲ ಕೈದಿಗಳು, ಕ್ರೂ, ಅಲ್ಲಿನ ಎಲ್ಲ ಜನರು ಕೂಡ ಉಳ್ಕೊಂಡ್ರು, ಕ್ಯಾಪ್ಟನ್ನು ಎಲ್ಲರೂ ಉಳ್ಕೊಂಡ್ರು. ಆದರೆ ಅದಾದ ನಂತರ ಅವರಿಗೊಂದು ವಿಷಸರ್ಪ ಕೂಡ ಕಚ್ತು. ವಿಷಸರ್ಪದಿಂದನೂ ಬದುಕಿದ್ರು. ಇದನ್ನೆಲ್ಲ ನೋಡಿದ ಪುಬ್ಲಿಯಸ್ ಆತ ಕ್ರೈಸ್ತನಾಗಿ ಮಾರ್ಪಾಡಾದ, ಪ್ರಥಮ ಬಿಷಪ್ ಕೂಡ ಆದ. ಸೊ ಸಂತ ಪೌಲರು ಕೈದಿಯಾಗಿದ್ದಾಗ ಕೂಡ ಕೇವಲ ನಾನು ಕೈದಿಯಾಗಿದ್ದೀನಿ ಅಂತ ಸುಮ್ಮನೆ ಇರಲಿಲ್ಲ. ಅವರು ಸುವಾರ್ತೆ ಸಾರಿದ್ರು, ಕ್ರಿಸ್ತನ ಪ್ರೀತಿಯನ್ನು ಎಲ್ರಿಗೂ ಹೇಳಿದರು. ಇದು ಅವರು ಬೈಬಲ್ನಲ್ಲಿ ಹೇಳಿರುವಂತೆ ಕೂಡ ನಡೆದಿದೆ. ಜೆರುಸಲೇಮ್ನಲ್ಲಿ ನಾವು ನೋಡ್ತಾ ಇದ್ದಾಗ ಸಂತ ಪೌಲರು ಪ್ರೀಚ್ ಮಾಡ್ತಾ ಇರ್ತಾರೆ. ಏಷ್ಯಾಗೆ ಸಂಬಂಧಪಟ್ಟಂತಹ ಅಪೊಸ್ತಲರ ಕೃತ್ಯಗಳು ಅಧ್ಯಾಯ ಇಪ್ಪತ್ತೊಂದರಿಂದ ಇಪ್ಪತ್ತೆಂಟಕ್ಕೆ ನಡೆದ ಅಧ್ಯಾಯಗಳಲ್ಲಿ ಇರುವಂತಹ ವಿಚಾರಗಳು ನಡೆದಂತಹ ಸ್ಥಳಗಳಿದು. ಇಲ್ಲಿನ ಸುತ್ತಮುತ್ತಲ ಸ್ಥಳದಲ್ಲೇ ನಡೆದಿರುವಂತಹ ಇಪ್ಪತ್ತೊಂದರಿಂದ ಇಪ್ಪತ್ತೆಂಟು. ಜೆರುಸಲೇಮ್ನಲ್ಲಿ ಅವರನ್ನು ಏಷ್ಯಾದ ಯಹೂದಿಗಳು, ನೀವು ಹೊರಗಿನವರನ್ನ ಕರ್ಕೊಂಬರ್ತೀರಾ ದೇವಾಲಯಕ್ಕೆ, ದೇವಾಲಯ ಪವಿತ್ರವಾದುದು, ಯಹೂದಿಗಳು ಬಿಟ್ಟರೆ ಬೇರೆ ಯಾರೂ ಕೂಡ ಬರ್ಲಿಕ್ಕಾಗೋದಿಲ್ಲ ಅಂತ ಹೇಳ್ತಾರೆ. ಯಾಕಂದರೆ ಆತನ ಹೆಸರು ನನಗೆ ಮರ್ತೋಯ್ತು, ಎಫೆಸಿಯಾ. ಅಲ್ಲಿಗೆ ನಾನು ಹೋಗಿದ್ದೆ ಎರಡು ವಾರಗಳ ಹಿಂದೆ, ಅಥೆನ್ಸಿಗೆ ಹೋಗಿದ್ದೆ ಗ್ರೀಸ್ನಲ್ಲಿ. ಕೊರಿಂತಿಯಾ, ಅಂತಿಯೋಕ್ಯ, ಅಥೆನ್ಸು, ಆಮೇಲೆ ಥೆಸಲೋನಿಕಿ, ಥೆಸಲೋನಿ ಥೆಸಲೋನಿದವರಿಗೆ ಬರೆದ ಪತ್ರ, ಆಮೇಲೆ ಫಿಲಿಪ್ಪಿ, ಇದಕ್ಕೆಲ್ಲದಕ್ಕೂ ಹೋಗಿದ್ದೆ. ಆದರೆ ವ್ಲಾಗು ಗೀಗು ಮಾಡಲಿಲ್ಲ ಆ ಟೈಮಲ್ಲಿ. ಆಮೇಲೆ ಕೊರಿಂತಿಯಾದಿಂದ ಅವರು ಸಂತ ಪೌಲರು ಹಡಗಿನಲ್ಲಿ ಎಫೆಸಿಯಾಗಿ ಹೋಗ್ತಾರೆ. ಎಫೆಸುಸ್ ಅಂತ ಈಗ ಕರೀತಾರೆ, ಈಗ ಅದು ಟರ್ಕಿ ಹತ್ರ ಇದೆ, ಇಜ್ಮೀರ್ ಅಂತ ಒಂದು ಪ್ರಾಂತ್ಯ. ಅಲ್ಲಿಂದ ಕೇವಲ ನಾವು ಅಥೆನ್ಸಿಂದ ಕೂಡ ಪ್ರತಿದಿನ ಹಡಗಿದೆ, ಓವರ್ ನೈಟ್ ಜರ್ನಿ. ಸಾಯಂಕಾಲ ಹತ್ಕೊಂಡ್ಬಿಟ್ರೆ ಬೆಳಿಗ್ಗೆ ನಾವು ಇಜ್ಮೀರ್ಗೆ ಹೋಗ್ತೀವಿ. ಇಜ್ಮೀರಿಂದ ಭಾಳ ಹತ್ರದಲ್ಲಿದೆ ಎಫೆಸಿಯಾ ಪ್ರಾಂತ್ಯ. ಆ ಎಫೆಸಿಯಾದ ಒಬ್ಬ ಮನುಷ್ಯನನ್ನು, ಆತನ ಹೆಸರು ಕೂಡ ಬೈಬಲ್ನಲ್ಲಿದೆ, ಅವರನ್ನು ದೇವಾಲಯಕ್ಕೆ ಕರ್ಕೊಂಬಂದಿರ್ತಾರೆ, ಯೆರೂಸಲೇಮಿನ ದೇವಾಲಯಕ್ಕೆ. ಸೊ ಅಲ್ಲಿಗೆ ನೀವು ಕರ್ಕೊಂಬರಬಾರ್ದು, ಅದು ದೈವ ದೂಷಣೆ ಅಂತ ಹೇಳಿ ಅವರನ್ನು ಅರೆಸ್ಟ್ ಮಾಡಿ ದೊಡ್ಡ ಗಲಾಟೆ ಆಗತ್ತಲ್ಲಿ. ಅದಾದ ತಕ್ಷಣ ಈ ಜೆರುಸಲೇಮು ರೋಮನ್ ಕಂಟ್ರೋಲ್ ಅಲ್ಲಿರತ್ತೆ. ರೋಮನ್ರವರ ಆಧಿಪತ್ಯಕ್ಕೆ ಸೇರಿದ್ರಿಂದ ರೋಮನ್ ಲಾ ಆ್ಯಂಡ್ ಆರ್ಡರ್, ಕಾನೂನು ಮತ್ತು ಸುವ್ಯವಸ್ಥೆ ಮೀಟ್ ಮಾಡಲಿಕ್ಕೋಸ್ಕರ ಇಮಿಡಿಯೇಟಾಗಿ ರೋಮನ್ ಸೋಲ್ಜರ್ಸು, ಸೈನಿಕರು ಸಂತ ಪೌಲರನ್ನ ಅರೆಸ್ಟ್ ಮಾಡಿ ಬಂದಿಖಾನೆಗೆ ಹಾಕ್ತಾರೆ. ಆಗ ಸಂತ ಪೌಲರು ಹೇಳ್ತಾರೆ, ನೋಡಿ, ನಾನು ರೋಮನ್ ಸಿಟಿಸನ್, ಅಂದರೆ ರೋಮನ್ ನಾಗರಿಕ, ನಾನು ಅಪೀಲ್ ಮಾಡೋ ಅವಕ ಅವಕಾಶ ಇದೆ ನನಗೆ, ಅಂದರೆ ಮೇಲ್ಮನವಿ ಸಲ್ಲಿಸೋ ಅವಕಾಶ ಇದೆ. ಹಾಗಾಗಿ ನನಗೆ ಮೇಲ್ಮನವಿ ಸಲ್ಲಿಸಲಿಕ್ಕೆ ನನಗೆ ರೋಮಿಗೆ ಕರ್ಕೊಂಡು ಹೋಗ್ಬೇಕು, ಅದು ಸೀಸರ್ಗೆ ನೇರವಾಗಿ, ರೋಮ್ ಚಕ್ರವರ್ತಿ ಸೀಸರ್ನಿಗೆ ನಾನು ಅಪೀಲ್ ಸಲ್ಲಿಸಲಿಕ್ಕೆ ನನಗೆ ಅಧಿಕಾರ ಇದೆ, ಆ ಹಕ್ಕನ್ನು ನಾನು ಚಲಾಯಿಸ್ಬೇಕು, ಚಲಾಯಿಸ್ತೀನಿ ಅಂತ ಹೇಳಿದಾಗ ಅವರನ್ನು ಅಲ್ಲಿಂದ ಹಡಗಿನಲ್ಲಿ ಹಾಕ್ಕೊಂಡು ಜೆರುಸಲೇಮಿನಿಂದ ಪ್ರಯಾಣ ಮಾಡ್ತಾರೆ. ಕ್ರೀಟೆ ಅಂತ ಒಂದು ಸುಂದರ ದ್ವೀಪ ಅಲ್ಲಿಗೆ ಬರುತ್ತೆ, ಮೀರಾ ಅನ್ನೋ ಪ್ರದೇಶಕ್ಕೆ ಬರುತ್ತೆ. ನಾನು ಅಲ್ಲಿಗೆ ಹೋಗಿದ್ದೀನಿ, ಭಾಳ ಸುಂದರವಾಗಿದೆ. ಸ್ಯಾಂಟೋರಿನಿ ಅವ್ರು ಹೋಗಲ್ಲ, ಆದರೆ ಅಲ್ಲಿಂದ ಹತ್ತಿರದಲ್ಲಿ ಒಂದು ಭಾಳಷ್ಟು ವಿಶೇಷವಾಗಿರ್ತಕ್ಕಂಥ ಐಲ್ಯಾಂಡ್ ಸ್ಯಾಂಟೋರಿನಿ ಕೂಡ ಇದೆ. ಒಂಥರ ಅದನ್ನು ಇನ್ಸ್ಟಾಗ್ರಾಮ್ ಐಲ್ಯಾಂಡ್ ಅಂತಲೇ ಕರೀತಾರೆ, ಸರಿನಾ? ಸೊ ಅಲ್ಲಿಗೆ ಅಲ್ಲಿಂದ ಹಾದು ಮಾಲ್ಟಾಗೆ ಬರಬೇಕಾದ್ರೆ ಅವರ ಹಡಗು ದುರಂತ ಆಗತ್ತೆ. ಆಮೇಲೆ ಮಾಲ್ಟಾದಲ್ಲಿ ಅವರು ಮೂರು ತಿಂಗಳು ಇರ್ತಾರೆ. ಈಗ ಸಂತ ಪುಬ್ಲಿಯಸ್ರವರ ದೇವಾಲಯ ಏನು ನೀವು ನೋಡ್ತಾ ಇದ್ದೀರಾ, ಇವರು ಗವರ್ನರ್, ಸ್ವತಃ ಗವರ್ನರ್ ಅಂದರೆ ಪುಬ್ಲಿಯಸ್ಸೇ ಹೈಯೆಸ್ಟ್ ಈ ಪ್ರಾಂತ್ಯಕ್ಕೆ, ರೋಮ್ ಚಕ್ರಾಧಿಪತ್ಯದ ಗವರ್ನರ್ ಆಯಿತಾ, ರಾಜ್ಯಪಾಲ. ಅವರನ್ನೇ ಬಿಡಲಿಲ್ಲ ಸಂತ ಪೌಲರು, ಲೆಕ್ಕ ಹಾಕಿ. ಸೊ ಅಪೊಸ್ತಲ ಪೌಲರು ಪ್ರೇಷಿತ ಪೌಲರ ಒಂದು ಕಾಂಟ್ರಿಬ್ಯೂಷನ್ ಏನಿದೆ ಅದು ಭಯಂಕರ, ಕೇಳಲಿಕ್ಕೆ ಆಗೋದಿಲ್ಲ. ಸೊ ಈ ಚರ್ಚ್ನ ಸುತ್ತಮುತ್ತಲಿಗೆ ಹೋಗ್ತಾ ಇದ್ದೀನಿ. ಚರ್ಚ್ ಓಪನ್ ಇರೋದಿಲ್ಲ ಇಲ್ಲಿ, ಕೆಲವೊಂದು ಟೈಮ್ ಇರುತ್ತೆ ಅಷ್ಟೇ ಬೆಳಿಗ್ಗೆ ಹೊತ್ತಲ್ಲಿ. ಅದಾದ ತಕ್ಷಣ ಕ್ಲೋಸ್ ಮಾಡಿಬಿಡ್ತಾರೆ, ಮತ್ತು ಸಾಯಂಕಾಲ ಓಪನ್ ಮಾಡ್ತಾರೆ. ಸೊ ಹಾಗಾಗಿ ನಾವು ನೋಡ್ತಾ ಇದ್ದೀವಿ ಸಂತ ಪುಬ್ಲಿಯಸ್ರವರ ದೇವಾಲಯ. ಇದರಿಂದ ಏನು ತಿಳಿಯತ್ತೆ ಸಂತ ಪೌಲರು ಅಂತ ಹೇಳಿದರೆ, ಪ್ರತಿಯೊಂದು ಅವಕಾಶವನ್ನು ಉಪಯೋಗಿಸ್ಕೊಳ್ತಾರೆ ಆ ಸ್ಥ ಆ ಸಮಯದಲ್ಲಿ. ಇದೆಲ್ಲ ನಡೆದಿದ್ದು ಕ್ರಿಸ್ತ ಶಕ ಅರವತ್ತು, ಕ್ರಿಸ್ತ ಶಕ ಕ್ರಿಸ್ತ ಪೂರ್ವ ಅಂತ ಕರಿತೀವಿ. ಯಾಕಂದರೆ ಕ್ರಿಸ್ತನನ್ನು ಕಾಲವನ್ನು ವಿಂಗಡಣೆ ಮಾಡುವ ವ್ಯಕ್ತಿ ಅಂತ ಕರೀತಾರೆ. ಕ್ರಿಸ್ತನ ಜನನವನ್ನು ಝೀರೋ ಅಂತ ಹೇಳ್ಬಿಟ್ಟು ಕನ್ಸಿಡರ್ ಮಾಡ್ತೀವಿ. ಅದಕ್ಕಿಂತ ಮುಂಚೆ ಆದ ಘಟನೆಗಳೆಲ್ಲ ಕ್ರಿಸ್ತ ಪೂರ್ವ, ಬಿಫೋರ್ ಕ್ರೈಸ್ಟ್. ಅದರ ನಂತರ ಆದಂಥ ಘಟನೆಗಳೆಲ್ಲ ಕ್ರಿಸ್ತ ಶಕ, ಆಫ್ಟರ್ ಕ್ರೈಸ್ಟ್ ಅಂತ ಹೇಳ್ಬಿಟ್ಟು A D after the death of Christ, before Christ, B C ಅಂತ ಹೇಳ್ಬಿಟ್ಟು ನಾವು ಕರಿತೀವಿ. ಇದು ಕ್ರಿಸ್ತ ಶಕ ಅರವತ್ತು ಅಂದರೆ ಕ್ರಿಸ್ತರು ಮರಣ ಹೊಂದಿ ಒಂದು ಮೂವತ್ತು ವರ್ಷಗಳಾದ ನಂತರ ನಡೆದಂಥ ಒಂದು ಅರವತ್ತು ವರ್ಷಗಳಾದ ನಂತರ ನಡೆದಂಥ ಘಟನೆ. ಸಂತ ಪ್ರೇಷಿತ ಪೌಲರು ಇಲ್ಲಿ ಮಾಲ್ಟಾದಲ್ಲಿ ಬಂದು ಪ್ರಪ್ರಥಮ ಕ್ರೈಸ್ತ ಚರ್ಚನ್ನು ಇಲ್ಲಿ ಸ್ಥಾಪನೆ ಮಾಡ್ತಾರೆ. ಆ ಸ್ಥಳಕ್ಕೆ ನಾವು ಹೋಗ್ತೀವಿ, ಅಲ್ಲಿ ನಾನು ತೋರಿಸ್ತೀನಿ ಎಲ್ಲಿ ಅವರು ಮೊದಲ ಬಾರಿ ಕ್ರೈಸ್ತ ಚರ್ಚ್ನ ಸ್ಥಾಪನೆ ಮಾಡ್ತಾರೆ ಅಂತ ಹೇಳಿ. ಇಲ್ಲಿ ನಾನು ನಿಮ್ಮ ಹತ್ರ ಮಾತಾಡಿಕೊಂಡೆ ಹಾಗೆ ಚರ್ಚ್ನ ಕೂಡ ತೋರಿಸ್ತಾ ಇದ್ದೀನಿ. ಚರ್ಚ್ನ ಒಂದು ಈ ಇಲ್ಲಿ ನೀವು ಇದನ್ನೆಲ್ಲವನ್ನು ನೀವು ಸವಿಬೋದು, ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಸುತ್ತಮುತ್ತಲು. ಮತ್ತು ಸಂತ ಪುಬ್ಲಿಯಸ್ರವರ ಸ್ಟ್ಯಾಚು ಕೂಡ ಇಲ್ಲಿದೆ ನೋಡಿ. ಸೊ ಈ ಸ್ಟ್ಯಾಚು ಅವರು ಮೊದಲ ಬಿಷಪ್ ಕೂಡ ಆಗಿದ್ರು. ಹಾಗಾಗಿ ಸಾನ್ ಪುಬ್ಲಿಯು ಅಂತ ಹೇಳ್ಬಿಟ್ಟು ಇಲ್ಲಿ ಬರೆದಿದ್ದಾರೆ. ಜೇನ ವೈ ಅಂತ ಪ್ರೊನೌನ್ಸ್ ಮಾಡ್ತಾರೆ. ಈವನ್ ಸ್ವೀಡಿಶು ಇಂಗ್ಲೀಷ್ ಬಿಟ್ಟರೆ ಜೀಸಸ್ ಅಂತ ಹೇಳಿದ್ರೆ ಇಲ್ಲಿ ಯೇಸುಸ್ ಅಂತ ಕರೀತಾರೆ. ಜೇನ ವೈ ಅಂತ ಪ್ರೊನೌನ್ಸ್ ಮಾಡ್ತಾರೆ. ಹಲವಾರು ಸ್ವೀಡಿಶ್ ಆಗಲಿ, ಜರ್ಮನ್ ಆಗಲಿ, ಮಾಲ್ಟೀಸ್ ಆಗಲಿ, ಅಲ್ಲೆಲ್ಲ ಜೇನ ವೈ ಅಂತಲೇ ಪ್ರೊನೌನ್ಸ್ ಮಾಡ್ತಾರೆ. ಹಾಗಾಗಿ ಪುಬ್ಲಿಯು ಅಂತ ಹೇಳ್ಬಿಟ್ಟು ಕರೀತಾರೆ. ಇಂಗ್ಲೀಷ್ನಲ್ಲಿ ಪಬ್ಲಿಯಸ್, ಪುಬ್ಲಿಯಸ್ ಅಂತ ಹೇಳ್ಬಿಟ್ಟು ಕರೀತಾರೆ. ಇದು ಓಪನ್ ಆಗಿದ್ರೆ ನಾನು ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ಚರ್ಚ್ ಓಪನ್ ಆದಾಗ ಒಳಗಡೆ ಹೋಗಿ ತೋರಿಸ್ತೀನಿ. ಮೇ ಬಿ ನಾಳೆ ಭಾನುವಾರ ಆದರೆ ಇಲ್ಲೇ ನಾನು ಭಾನುವಾರದ ಪೂಜೆಯನ್ನು ಕೂಡ ನೋಡುವ ಅವಕಾಶ ಸಿಕ್ಕರೆ ಇಲ್ಲಿ ನೋಡ್ತೀನಿ. ಇಲ್ಲಾಂದರೆ ಸಿರಾಕುಸ್, ಇಟಲಿ ಪ್ರಾಂತ್ಯದ ಸಿರಾಕುಸ್ಗೆ ಹೋಗಬೇಕು ದೋಣಿಯಲ್ಲಿ ಅಂತ ಹೇಳಿ ಒಂದು ಪ್ಲಾನ್ ಇದೆ. ವೆದರು ತುಂಬ ವಿಂಡಿ ಇದೆ. ಅವಾಗ ಅನ್ನಿಸ್ತು ನನಗೆ, ಸಂತ ಪೌಲರು ಹೆಂಗೆ ಇಲ್ಲಿ ಪ್ರಯಾಣ ಮಾಡಿರಬೇಕು ಅದು ಲೆಕ್ಕ ಹಾಕಿ ಎರಡು ಸಾವಿರ ವರ್ಷದ ಹಿಂದೆ ಜಿ ಪಿ ಎಸ್ ಇಲ್ಲ, ಗೂಗಲ್ ಮ್ಯಾಪ್ಸ್ ಇಲ್ಲ, ಕತ್ತಲೆ, ಎಲೆಕ್ಟ್ರಿಸಿಟಿ ಇಲ್ಲ. ಹಾಂ, ಆ ಒಂದು ಅಲ್ಲೊಂದು ಸಿರ್ಕೇವಾ ಅಂತ ಒಂದು ಇದಿದೆ. ಸಿರ್ಕೇವಾಗೆ ಹೋದಾಗ ನಾನು ಸಿರ್ಕೇವಾದಿಂದ ಬೋಟ್ಗಳು ಸಿಗತ್ತೆ. ಸಿರ್ಕೇವಾದಿಂದ ಗೋಜೋ ಅನ್ನೋ ಒಂದು ದ್ವೀಪಕ್ಕೆ ಹೋಗಿದ್ವಿ. ಆಮೇಲೆ ಬ್ಲೂ ಲಗೂನು, ಆಮೇಲೆ ಕಮೀನೋ ಅಂತ ಹೇಳ್ಬಿಟ್ಟು ಐಲ್ಯಾಂಡ್ಗಳಿಗೆ ಸಿರ್ಕೇವಾದಿಂದ ಬೋಟ್ಗಳು ಸಿಗತ್ತೆ ಮಾಲ್ಟಾದಲ್ಲಿ. ಸಿರ್ಕೇವಾಗೆ ಹೋದಾಗ ಸುಮ್ಮನೆ ನಾನು ಮತ್ತು ಇನ್ನೊಬ್ಬ ಅಲ್ಲೊಬ್ಬ ಸಿಕ್ಕಿದ್ದ, ಅವನು ತಮಿಳಿಯನಾಗಿದ್ದ ವಿಷ್ಣು ಅಂತ ಹೇಳ್ಬಿಟ್ಟು. ಅವನ ಹತ್ರ ಸುಮ್ಮನೆ ನಾವು ಸಿರ್ಕೇವಾ ಕಂಗುವಾ ಕಂಗುವಾ ಸಿರ್ಕೆವಾ ಅಂತ ಹೇಳ್ಬಿಟ್ಟು ಸ್ವಲ್ಪ ತಮಾಷೆ ಮಾಡ್ತಾಯಿದ್ವಿ. ನಮ್ಮಣ್ಣ ಯಾವಾಗಲೂ ಏಯ್ ತಲೆ ಹರಟೆ ಅಂತ ನನಗೆ ಕರಿತಿದ್ದ, ಮತ್ತು ಬಿದ್ದು ಬಿದ್ದು ನಗಾಡ್ತಿದ್ದ. ಕಾಮಿಡಿಗೆಲ್ಲ ಸಿಕ್ಕಾಪಟ್ಟೆ ನಗಾಡ್ತಿದ್ದ, ಅವನಿಗೆ ಕಂಟ್ರೋಲೇ ಸಿಗ್ತಿರ್ಲಿಲ್ಲ, ಆ ಥರ ನಗಾಡ್ತಿದ್ದ. ಸೊ ಹಾಗಾಗ್ಬಿಟ್ಟು ಸಿರ್ಕಾ ಕಂಗಾ ಅಂತ ಹೇಳ್ಬಿಟ್ಟೆಲ್ಲ ನಾವು ಸ್ವಲ್ಪ ತಮಾಷೆ ಮಾಡ್ತಾಯಿದ್ವಿ. ಸೊ ಅವರು ಕೂಡ ಜರ್ಮನಿಯಿಂದ ಬಂದಿದ್ದರು, ಚೆನ್ನಾಗಿತ್ತು. ಅವನ ಅವರ ಅಪ್ಪ ಅಮ್ಮನ ಕರ್ಕೊಂಬಂದಿದ್ದ. ಅಲ್ಲಿ ಅಲ್ಲಿಂದ ಕೂಡ ಒಂದು ವ್ಲಾಗ್ ಮಾಡಿದ್ದೀನಿ ನಾನು, ಜಸ್ಟ್ ಇರಲಿ ಅಂತ ಹೇಳ್ಬಿಟ್ಟು. ಭಾಳ ಸುಂದರವಾದ ನೈಸರ್ಗಿಕ ಪ್ರದೇಶಕ್ಕೆ ನಾವು ಹೋಗಿದ್ವಿ. ಸೊ ಇಲ್ಲಿಗೆ ಮುಗಿಸಿ ನಾನೀಗ ಸಂತ ಪೌಲರ ಬೇ ಮತ್ತು ಉಳಿದ ಜಾಗಕ್ಕೆ ಹೋಗ್ತೀನಿ. ಅಲ್ಲಿಗೆ ಹೋದಾಗ ಅಲ್ಲಿಂದ ಮತ್ತೆ ನಾನು ಮಾತಾಡ್ತೀನಿ. ಅಲ್ಲಿ ತನಕ ಗುಡ್ ಬಾಯ್.